ಎಫ್ಐಆರ್ ದಾಖಲಿಸದ ಪೊಲೀಸರು;ವಾಲ್ಮೀಕಿ ಮುಖಂಡರಿಂದ ಎಸ್ಪಿಗೆ ದೂರು. ಬಳ್ಳಾರಿ ನಗರದ ಹರಿಶ್ಚಂದ್ರ ಘಾಟ್ ಪ್ರದೇಶದಲ್ಲಿ ಕ್ಷುಲ್ಲಕ ಕಾರಣಕ್ಕಾಗಿ ಪರಿಶಿಷ್ಟ ಪಂಗಡ ಮತ್ತು ಇತರೆ ಜನಾಂಗದವರ ಮಾರಾಮಾರಿಯಿಂದಾಗಿ ವಾಲ್ಮೀಕಿ ಜನಾಂಗದ ಹೆಂಗಸರು ಮತ್ತು ಗಂಡಸರಿಗೆ ದೈಹಿಕ ಗಾಯಗಳಾಗಿ ಬಿಮ್ಸ್ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆದುಕೊಂಡು ಎಂಎಲ್ಸಿ ಮಾಡಿಸಿದ್ದರೂ ಸಹ ಗ್ರಾಮೀಣ ಠಾಣೆಯ ಪೊಲೀಸರು ಎಫ್ಐಆರ್ ದಾಖಲಿಸದೆ ಕಳೆದ 3 ದಿನಗಳಿಂದ ವಿಳಂಬ ಮಾಡುತ್ತಿದ್ದಾರೆ ಎಂದು ಆರೋಪಿಸಿ ಇಂದು ಜಿಲ್ಲಾ ಪೊಲೀಸ್ ಅಧಿಕಾರಿಗಳಿಗೆ ದೂರನ್ನು ಸಲ್ಲಿಸಿದರು. ಮನೆ ಮುಂದಿನ ರಸ್ತೆಯಲ್ಲಿ ದ್ವಿಚಕ್ರ ವಾಹನವನ್ನ ಓಡಿಸುವ ಘಟನೆಯಿಂದ ಆರಂಭವಾದ ಜಗಳ ಮಾರಾಮಾರಿಗೆ ತಿರುಗಿ ದ್ವಿಚಕ್ರ ವಾಹನ ಸವಾರರಾದ ರಾಂಬಾಬು ಮತ್ತು ಉಮೇಶ್ ಮತ್ತು ಇತರೆ 15-20 ಜನರು ತಮ್ಮ ಮನೆಗೆ ಬಂದು ಹೆಂಗಸರು ಗಂಡಸರು ಎನ್ನದಂತೆ ಬಡಿಗೆ ರಾಡುಗಳಿಂದ ಹಲ್ಲೆ ಮಾಡಿ ಅವಾಚ್ಯ ಮತ್ತು ಅಶ್ಲೀಲ ಪದಗಳಿಂದ ನಿಂದಿಸಿ ಜಾತಿ ನಿಂದನೆ ಮಾಡಿ ಕೊಲೆ ಬೆದರಿಕೆ ಹಾಕಿರುತ್ತಾರೆ. ಈ ಘಟನೆಯಲ್ಲಿ ಗಾಯಗೊಂಡ ನಾವುಗಳು ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆದುಕೊಂಡಿದ್ದೇವೆ ಮತ್ತು ನಮ್ಮ ಕುಟುಂಬದ ಇತರ ಸದಸ್ಯರು ಒಳರೋಗಿಯಾಗಿ ಚಿಕಿತ್ಸೆ ಪಡೆದುಕೊಳ್ಳುತ್ತಿದ್ದಾರೆ. ಈ ಘಟನೆ ಕುರಿತು ಈಗಾಗಲೇ ಎಂಎಲ್ಸಿ ಆಗಿರುತ್ತದೆ. ಎಫ್ಐಆರ್ ದಾಖಲಿಸುವಂತೆ ಗ್ರಾಮೀಣ ಠಾಣೆಯ ಸರ್ಕಲ್ ಇನ್ಸ್ಪೆಕ್ಟರ್ ಸತೀಶ್ ಅವರನ್ನ ನಾವು ಕೇಳಿಕೊಂಡಾಗ ಕಳೆದ ಮೂರ್ನಾಲ್ಕು ದಿನಗಳಿಂದ ಅವರು ನಮ್ಮನ್ನು ಠಾಣೆಗೆ ಅಲೆದಾಡಿಸುತ್ತಿದ್ದಾರೆ ಎಂದು ದೂರಿದ ಅವರು, ಸೂರಿ, ಅಂಜಿ, ವೆಂಕಟೇಶ್, ರಾಂಬಾಬು, ಉಮೇಶ್ ಮತ್ತು ಇತರರ ಮೇಲೆ ಎಫ್ಐಆರ್ ದಾಖಲಿಸಬೇಕೆಂದು ಒತ್ತಾಯಿಸಿದರು. ಈ ಸಂದರ್ಭದಲ್ಲಿ ಅಡಿಷನಲ್ ಎಸ್ಪಿ ರವಿಕುಮಾರ್ ದೂರುದಾರರನ್ನು ಉದ್ದೇಶಿಸಿ ಮಾತನಾಡಿ, ಈಗಾಗಲೇ ಎಂಎಲ್ಸಿ ಆಗಿದೆ, ಮುಂದುವರೆದು ನಾವು ಎಫ್ಐಆರ್ ಮಾಡೇ ಮಾಡುತ್ತೇವೆ. ಗಾಯಾಳು ಯಾರಾದರೂ ಠಾಣೆಗೆ ಬಂದು ದೂರು ನೀಡಿ ತಕ್ಷಣವೇ ಎಫ್ಐಆರ್ ದಾಖಲಿಸುವುದಾಗಿ ಎಂದು ಭರವಸೆ ನೀಡಿದರು. Bureau report, Aslam Basha, news 24 Kannada, Ballari.
ಇಲ್ಲಿ ವಾಲ್ಮೀಕಿ ಸಮಾಜದವರು 100-150 ಜನ ಬಂದರು. ಏನಾಗಿದೆ ಅಲ್ಲಿ?
ವಾಪಸ್ ಬರೋದು ಎರಡು ಸಾರಿ ಮಾಡಿ. ಅಲ್ಲಲ್ಲ, ನಾನು ಒಂದೇ ಒಂದು ಹೇಳ್ಬಿಡ್ತೀನಿ. ಅಲ್ಲ, ನೀವು ಸತ್ಯವಾಗಿ ಹೇಳ್ತೀನಿ, ಹಾಸ್ಪಿಟಲ್ ಅಡ್ಮಿಟ್ ಆಗಿದಾರಲ್ಲ, ಅಲ್ಲಿ ಹೋಗ್ಬಿಟ್ಟು ಅವ್ರು ಎಫ್ ಐ ಆರ್ ಸ್ಟೇಟ್ಮೆಂಟ್ ತಗೋಬೇಕು. ಅಯ್ಯಮ್ಮ ಸ್ಟೇಟ್ಮೆಂಟ್ ಕೊಟ್ಟಿರೋದು ಅಲ್ಲಿ ಇಂಜೂರ್ ಆಗಿದ್ದಾರೆ.
ಅರೆಸ್ಟ್ ಮಾಡಿ.
ಅರೆಸ್ಟ್ ಮಾಡಿಲ್ಲ ಅಂತ ಕೇಸ್ ಆಗಿದೆ.
ಯಾವ
ಕೇಸ್ ನಂಬರ್ ಇದೆ.
ಎಚ್ಚರ ಬರ್ತದೆ, ಇಲ್ಲ ಅಂದ್ರೆ ಇಲ್ಲ ಅಷ್ಟೇ.
ಏ ಮಲ್ಲಯ್ಯ, ಕೇಸ್ ನಂಬರ್
ಯಾರು ಸರ್? ಮೋಕ ಸ್ಟೇಷನ್ ಯಾರು? ಯಾರು?
ಎಲ್ಲ ನಾವೇನೋ ಪ್ರಾಂಪ್ಟ್ ಗಿಂಪ್ಟ್ ಅಂತಾರೆ ಮತ್ತೆ ಕೇಳಿದ್ರೆ.
ಕಾಳಿಂಗ, ಈ ಖರ್ಚು ಇಡೋದು ಏನಾಗಿದೆ? ಖರ್ಚು ಇಡೋದು ಏನು ಗಲಾಟೆ ಆಗಿದೆಯಪ್ಪ? 4 ದಿವಸ ಏನಾಗಿದೆ? 17th, ಈಗ ಒಂದು 17th ಆಗಿದೆ. ಅಟ್ರಾಸಿಟಿ ಏನಾಗಿದೆ? ಅದು ಬಂದಿದ್ದಾರೆ ಎಲ್ಲ. ಹಾಂ, ಇವನಿಗೆ ಕೇಳ್ರಿ, DCRB police ಏನು ಮಾಡಿದ್ದಾರೆ ಅಂತ ಹೇಳಿ. ನಾನು ಮಾತಾಡ್ತೀನಿ. ಈಗ ನಿಮಗೆ ಎಲ್ಲ ಲೀಡರ್ಶಿಪ್.
ಏನಾಗಿತ್ತು ಮಾತಾಡೋಣ ಮತ್ತೆ.
ಈ ಪರಿಶಿಷ್ಟ ಪಂಗಡಕ್ಕೆ ಸೇರ್ತಕ್ಕಂಥ ವಾಲ್ಮೀಕಿ ಜನಾಂಗಕ್ಕೆ ಸೇರ್ತಕ್ಕಂಥ ಜನಾಂಗದ ಮೇಲೆ ಈ ಹರಿಶ್ಚಂದ್ರ ನಗರದಲ್ಲಿ, ಬಳ್ಳಾರಿ ಹರಿಶ್ಚಂದ್ರ ರೂರಲ್ ಗ್ರಾಮಾಂತರ ಪೊಲೀಸ್ ಠಾಣೆ ವ್ಯಾಪ್ತಿಯಲ್ಲಿ ಬರ್ತಕ್ಕಂಥ ಏರಿಯಾ ಅದು. ಅಲ್ಲಿ ಈ ರಾಂಬಾಬು ಮತ್ತು ಅವರ ಸ್ನೇಹಿತರೆಲ್ಲರೂ ಸೇರಿಕೊಂಡು ಪ್ರತಿದಿನ ಹುಡುಗರೆಲ್ಲ ರಸ್ತೆ ಪಕ್ಕದಲ್ಲೇ ಆಡ್ತಿರುವಾಗ ಆ ಗಾಡಿಗಳನ್ನು ಭಾಳ ಫಾಸ್ಟಾಗಿ ಡ್ರೈವ್ ಮಾಡ್ಕೊಂಡು ಹೋಗಿ ಈ ರೀತಿ ಮಾಡ್ತಾ ಇದ್ದಾರೆ. ಅನೇಕ ಸಾರಿ ಇವರು ಎಲ್ಲ ಹೇಳಿದ್ದಾರೆ, ಈ ಚಿಕ್ಕ ಮಕ್ಕಳು ಇರ್ತಾರೆ, ಮುದುಕರು ಇರ್ತಾರೆ, ಏಜ್ ಆಗಿದ್ದವ್ರು ಇರ್ತಾರೆ, ನೀವು ನಿಧಾನಕ್ಕಾಗಿ ಚಲಾಯಿಸ್ಕೊಂಡು ಹೋಗ್ರಿ, ಇಲ್ಲಿದ್ದಾಗ ಯಾರಿಗಾದ್ರೂ ಏನಾದ್ರು ಅಪಾಯ ಆದರೆ ಕಷ್ಟ ಆಗ್ತದೆ ಅಂತೇಳಿ ಅವ್ರಿಗೆ ತುಂಬ ಸಾರಿ ಅವ್ರಿಗೆ ಮನವರಿಕೆ ಮಾಡಿ ರಿಕ್ವೆಸ್ಟ್ ಮಾಡ್ಕೊಂಡ್ರೆ ಕೂಡ ಅವರು ಚಾಳಿ ಬಿಟ್ಟಿಲ್ಲ. ಅವರು 3-3 ಜನ ಒಂದೊಂದು ಗಾಡಿಯಲ್ಲಿ ಫಾಸ್ಟಾಗಿ ಹೋಗೋದು, ಯಾರು ಏನು ಮಾಡ್ತಾರೆ ನೋಡೋಣ ಅಂತೇಳಿ ಈ ಥರ ಮಾಡ್ತಾ ಇದ್ದಾರೆ.
ನಮ್ಮ ಗ್ರಾಮಾಂತರ ಪ್ರದೇಶದಲ್ಲಿ ಬರ್ತಕ್ಕಂಥ ಹರಿಶ್ಚಂದ್ರ ನಗರದಲ್ಲಿ ಬೇರೆ ಜಾತಿಯವರು, ಮೇಲ್ಜಾತಿಯವರು ಹಾಗೂ ಮತ್ತು ನಮ್ಮ SC ST ನಡುವೆ ಜಗಳ ಇಡ್ತಾ ಇದ್ದಾರೆ. ಇದು ನಾನು ಭಾಳ ಖಂಡನೆ ಮಾಡ್ತೀನಿ. ಇವತ್ತು ನಮ್ಮ ಆಗ್ಬೇಕು ನಾವು SC ST ಜನಾಂಗದವರು. ಒಂದು ಏನಪ್ಪ ಅಂತಂದರೆ, ಇವತ್ತು ಘಟನೆ ನಡೆದು 3-4 ದಿನ ಆದರೂ ಕೂಡ ಇದು FIR ಆಗಿಲ್ಲ ಅಂತಂದು ಕಂಪ್ಲೇಂಟ್ ಇದೆ. ಬಟ್ ಆದರೆ ಸಹ ರೂರಲ್ ಇನ್ಸ್ಪೆಕ್ಟರ್ ಹೇಳ್ತಾರೆ, ನಾವು ತಗೋ ಅಂತಂದು ಹೇಳಿದೀವಿ, ಕೊಡ್ತೀವಿ ಅಂತಂದು ಹೇಳಿದೀವಿ, ನಾವು ರೆಡಿ ಇದ್ವಿ, ಅವ್ರು ನೀವು ಕೊಟ್ಟಿಲ್ಲ ಅಂತ ಅವ್ರು ಹೇಳ್ತಾರೆ. ಅದಕ್ಕೆ ಅಡಿಷನಲ್ SP, ಮಾನ್ಯ ಅಡಿಷನಲ್ SP ಸಾಹೇಬರು ಅವ್ರನ್ನ ಕರೆಸಿಬಿಟ್ಟು ಎಲ್ಲ ಸಮ್ಮುಖದಲ್ಲಿ ಹೇಳ್ಬಿಟ್ಟು ವಾರ್ನಿಂಗ್ ಕೊಟ್ಬಿಟ್ಟು ಎಲ್ಲರಿಗೆ ಅವರ ನಿರ್ದೇಶನ ಮಾಡಿದ್ದಾರೆ. ಇವಾಗ FIR ಮಾಡಿಬಿಟ್ಟು ಅವ್ರನ್ನ ಇಮಿಡಿಯೇಟಾಗಿ ಅರೆಸ್ಟ್ ಮಾಡ್ಬೇಕಂತ ಹೇಳಿದ್ದೀವಿ.
ಅಂತ ಘಟನೆ ನೋಡಿದ್ರೆ ಇತ್ತೀಚಿನ ದಿನಗಳಲ್ಲಿ ಈ ಮೋಕ ಮತ್ತು ರೂರಲ್ ಏರಿಯಾದಲ್ಲಿ SC ST ಅವ್ರ ಮೇಲೆ ಭಾಳ ಕೇಸುಗಳು ನಡೀತಾ ಇದ್ದಾವೆ. ಇವತ್ತು ನಾವು 5 ಮಂದಿ MLAಸು, ಒಂದು MP ಇದ್ದು ಕೂಡ ನಮಗೆ ರಕ್ಷಣೆ ಇಲ್ದಂಗೆ ಆಗಿದೆ. ಯಾಕಂದರೆ ಪೊಲಿಟಿಕಲ್, ನಾವು ಮೊದಲು ಪೊಲಿಟಿಕಲ್ ಸಪೋರ್ಟ್ ಕೊಡ್ತೀವಿ ಅಂದ್ರೆ ಅವರು ಏನು ಜವಾಬ್ದಾರಿ ಇಲ್ದಂಗೆ ಮಾಡ್ತಾ ಇದ್ದಾರೆ. ಇದು ಯಾರು ಜವಾಬ್ದಾರಿ ಏನು? ST, ನಾವು ST ಅವ್ರು ಬದುಕಬೇಕಾ ಬೇಡ? ಅನೇಕ ದೌರ್ಜನ್ಯಗಳು ನಡ್ತಾ ಇದೆ. ಇವತ್ತು ಘಟನೆ ನೋಡಿದ್ರೆ, ಅವರು ದೌರ್ಜನ್ಯ ಮಾಡಿದ್ದು ನೋಡಿದ್ರೆ, ಈಗ ನಮ್ಮ ಮನೆಗೆ ತೂರಿ ಹೊಡೆದು ಎಲ್ಲ ಮಾಡಿ ಇಲ್ಲೆಲ್ಲ ನೋಡ್ರಿ, ಇವ್ರಿಗೆಲ್ಲ ಇಲ್ಲಿ ಪಾಪ ಮುಂದೆ ಈ ಯಾರು ರಕ್ಷಣೆ? ಪೊಲೀಸರು, ಪೊಲೀಸ್ ಡಿಪಾರ್ಟ್ಮೆಂಟ್ ಅವ್ರು ಕೂಡ ಅವ್ರ ಕೇಸ್ ಕೂಡ ತಗೊಂಡಂಗಿಲ್ಲ, FIR ಮಾಡಂಗಿಲ್ಲ. ಸುಮ್ಮನೆ Atrocity case book, SC STಗೆ atrocity ಇದೆ ಅಂತಾರೆ. ಮೊನ್ನೆ ಸುಪ್ರೀಂ ಕೋರ್ಟ್ನಲ್ಲಿ ಕೂಡ ಒಂದು ಜಡ್ಜ್ಮೆಂಟ್ ಕೂಡ ಬಂದಿದೆ, ಅಟ್ರಾಸಿಟಿ ರಕ್ಷಣೆ ಕೊಡ್ರಿ ಅಂತೇಳಿ. ಯಾರು ರಕ್ಷಣೆ ಕೊಡ್ತಾ ಇರಾಕ? ಆದ ಕಾರಣ ಈಗ ಕೂಡಲೇ ನಮ್ಮ ಮನವಿ ಏನಂದರೆ, ಕೂಡಲೇ ಇದು ಯಾರ್ಯಾರು ತಪ್ಪಿಸಿರ್ತಾರೋ ಅವ್ರ ಮೇಲೆ ಕೇಸ್ ಹಾಕಬೇಕು, ಅವ್ರನ್ನ ಕೂಡಲೇ ಅರೆಸ್ಟ್ ಮಾಡಬೇಕು. ಅದ್ರ ಬಗ್ಗೆ ಏನು ಕೇಸ್ ಆಗ್ತದೋ ಅದ್ರ ಹಾಕಿ ಅವ್ರನ್ನ ಅರೆಸ್ಟ್ ಮಾಡ್ಬೇಕಂತೇಳಿ ನಾನು ತಮ್ಮಲ್ಲಿ ಪತ್ರಿಕಾ ಮೂಲಕ ತಮ್ಮಲ್ಲಿ ನಾನು ಮನವಿ ಮಾಡ್ಕೊತಾ ಇದ್ದೀನಿ.